Shri Bhairoba milk dairy. ನಮ್ಮಲ್ಲಿ ಎಲ್ಲಾ ತರಹದ ಡೈರಿ ಉತ್ಪನ್ನಗಳು ಲಭ್ಯವಿವೆ. ಮದುವೆ ಹಾಗೂ ಇನ್ನಿತರೆ ಸಮಾರಂಭಗಳಿಗೆ ಆರ್ಡರ್ಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ತುಂಬಾ ರುಚಿಕರವಾದ ತಾಜಾ ಹಾಲು, ಮೊಸರು, ತುಪ್ಪ, ಪನ್ನೀರ್ ಸೇರಿದಂತೆ ಎಲ್ಲಾ ಪದಾರ್ಥಗಳು ಲಭ್ಯವಿವೆ. ಸ್ಥಳ: ಸುಖ್ ಶಾಂತಿ ನಗರ, ಆಶಾಪುರ್ road, Raichur. Mobile number 9035061741, 9353647408. ಸಣ್ಣ ಪುಟ್ಟ ವ್ಯಾಪಾರಿಗಳನ್ನು ಮಾತ್ರ ಒಕ್ಕಲೆಬ್ಬಿಸಿರುವ ಅಧಿಕಾರಿ ವರ್ಗ ಶ್ರೀಮಂತರ ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸದೆ ಮೌನವಾಗಿದೆ. ಎಲ್ಲಾ ಕ್ರಮಗಳನ್ನು ತೆರವುಗೊಳಿಸಬೇಕು ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಸತ್ಯಾಗ್ರಹಿಗಳು ಆಗ್ರಹಿಸಿದರು. ಈಚೆಗೆ ಹಮ್ಮಿಕೊಂಡಿದ್ದ ಹೋರಾಟದ ಸಂದರ್ಭದಲ್ಲಿ ತಹಸೀಲ್ದಾರರು ಮಂಗಳವಾರ ಸಭೆ ಕರೆಯುವುದಾಗಿ ಹೇಳಿದ್ದರು. ಆದರೆ ಆ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದರಿಂದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೋರಾಟಗಾರರು ತಿಳಿಸಿದರು.
ಹಂಗಂತ ಹಿಂಗಂತ ಹೆಂಗೆಂಗ ಆದಾರ ಮಂಗ್ಯಾನಂಗ ಕುಣಿದಾಡವ ಕೋಲೆ. ಮಂಗ್ಯಾನಂಗಾಗಿ ಕುಣಿದಾಡ ಕೋಲ, ಮಂಗ್ಯಾನಂಗಾಗಿ ಕುಣಿದಾಡ ಕೋಲ. ಹಂಗಂತ ಹಿಂಗಂತ ಹೆಂಗಂತ ಅಂದಾರ ಮಂಗ್ಯಾನಂಗ ಈ ಕುಣಿದಾಡ ಕೋಲೆ. ಮಂಗ್ಯಾನಂಗಾಗಿ ಕುಣಿದಾಡ ಕೋಲ, ಮಂಗ್ಯಾನಂಗಾಗಿ ಕುಣಿದಾಡ ಕೋಲ. ಕುಳಿತ ಕಲ್ಸಿದ ಸಂಘ ಎಣಕ ಏಳುವ ಸಂಘ ಎಡೆ ಮುಟ್ಟು ಜನಕ ಜಾವ ಬೇಡ ಕೋಲೆ. ಎಡೆ ಮುಟ್ಟೆ ಜನಕ ಜಾವ ಬೇಡ ಕೋಲ, ಎಡೆ ಮುಟ್ಟೆ ಜನಕ ಜಾವ ಬೇಡ ಕೋಲ. ಎತ್ತಿ ಆಡಿದ ಸಂಘ ಒತ್ತಿ ಬೆಳೆಸಿದ ಸಂಘ ಒತ್ತ ಮುಳುಗಿ ಕತ್ತಲಾಗ್ಯದ ಕೋಲ. ಒತ್ತ ಮುಳುಗಿ ಕತ್ತಲಾಗ್ಯದ ಕೋಲ, ಒತ್ತ ಮುಳುಗಿ ಕತ್ತಲಾಗ್ಯದ ಕೋಲ. ಎತ್ತಿ ಆಡಿದ ಸಂಘ ಒತ್ತಿ ಬೆಳೆಸಿದ ಸಂಘ ಒತ್ತ ಮುಳುಗಿ ಕತ್ತಲಾಗ್ಯದ ಕೋಲ. ಒತ್ತ ಮುಳುಗಿ ಕತ್ತಲಾಗ್ಯದ ಕೋಲ, ಒತ್ತ.
ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ Nagaraj Pujar, Basavaraj Badarli, doctor Waseem, BN Yaradihal, Rahim mechanic, Chittibabu, Manjunatha Gandhinagar, Ashok Nanjaladinni ಇದ್ದರು.